ವಲಯ ಅಧ್ಯಕ್ಷರು ಆತ್ಮೀಯರಾದಂಥ ಸದಾ ಅವರೇ, Ponnampet ಬ್ಲಾಕ್ನ ಅಧ್ಯಕ್ಷರಾದಂಥ ಮಿದೇರ ನವೀನ್ ಅವರೇ, ಪಿ ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸ್ನೇಹಿತರಾದಂಥ ಕೊಳಿರ ಬೋಪಣ್ಣನವರೇ, ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇರುವಂಥ ಉಮೇಶ್ ಅವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಯಾವ ವಿಚಾರದಲ್ಲಿ ನಾವೆಲ್ಲ ಸೇರಿದ್ದೇವೆ ಅಂತ ತಮಗೀಗಾಗಲೇ ಗೊತ್ತಿರುವಂಥದ್ದು. 25ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವಿರಾಜಪೇಟೆಗೆ ಆಗಮಿಸ್ತಾ ಇದ್ದಾರೆ. ಸರ್ಕಾರ ರಚನೆ ಆದ ನಂತರ ಮೊದಲನೇ ಬಾರಿಗೆ ಬರ್ತಾ ಇದ್ದಾರೆ. ಕಳೆದ ಸತಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಬಂದಂಥ ಸಂದರ್ಭದಲ್ಲಿ ಕೆಲವು ಕೈ ಘಟನೆಗಳನ್ನು ನಡೆದಿದ್ದನ್ನ ನಾವು ಕೂಡ ಮರಿಬಾರದು. ಅದರ ನಂತರ ನಡೆದಂಥ ರಾಜಕೀಯ ಬೆಳವಣಿಗೆಗಳು ಮತ್ತು ಚುನಾವಣೆ ಫಲಿತಾಂಶ, ಸರ್ಕಾರ ರಚನೆ ಇದೆಲ್ಲ ಇತಿಹಾಸದ ಪುಟಗಳಲ್ಲಿ ಇವತ್ತು ನಾವು ಓದ್ಬೋದು. ತಾವೆಲ್ಲರೂ ಕೂಡ ಈ ಐತಿಹಾಸಿಕವಾದಂಥ ತೀರ್ಪಿಗೆ ಕಾರ್ಯಕರ್ತರು ಕಾರಣಕರ್ತರಾಗಿದ್ದೀರಿ. ಅದರಿಂದ ಇವತ್ತು ಮುಖ್ಯಮಂತ್ರಿಗಳು ಬಂದಾಗ ನಾವು ಅತಿ ಉತ್ಸಾಹದಿಂದ ಅವ್ರನ್ನ ಬರೆ ಮಾಡ್ಕೋಬೇಕು ಮತ್ತು ಕಾರ್ಯಕ್ರಮ ಯಶಸ್ಸಾಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇವತ್ತು ಈ ಪೂರ್ವಭಾವಿ ಸಭೆಯನ್ನು ನಾವು ಆಯೋಜಿಸಿದ್ದೇವೆ. ಈಗಾಗಲೇ ಬೋಪಣ್ಣ ಅವರು ಮತ್ತು ನಮ್ಮ ವಲಯಾಧ್ಯಕ್ಷರು ಹೇಳಿದಾಗೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇಲ್ಲಿಗೆ ನಾವು ಫಲಾನುಭವಿಗಳನ್ನು ಕರೆತರಲಿಕ್ಕಿರುವಂಥ ಬಸ್ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ, ಅದು ಬೇರೆ. ಅದನ್ನು ಬಿಟ್ಟು ನಾವು ಸಾರ್ವಜನಿಕರಲ್ಲಿ ಮತ್ತು ಕಾರ್ಯಕರ್ತರನ್ನು ಸ್ವಯಂ ಪ್ರೇರಿತವಾಗಿ ಸ್ವಇಚ್ಛೆಯಿಂದ ಬರುವಂಥವರೆಲ್ಲರನ್ನೂ ಕೂಡ ಕಾರ್ಯಕ್ರಮಕ್ಕಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಅದಕ್ಕೆ ಬೇಕಾಗಿರುವಂಥ ಜೀಪು, ಕಾರಿನ ವ್ಯವಸ್ಥೆ ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ, ವಲಯ ಅಧ್ಯಕ್ಷರು ಹೇಳಿದ್ದಾರೆ, ಆ ವ್ಯವಸ್ಥೆ ಕೂಡ ಆಗ್ತದೆ. ಅವತ್ತು ಬೆಳಗ್ಗೆ 10 ಗಂಟೆ ಕಾರ್ಯಕ್ರಮ ಶುರುವಾದರೆ ಬಹುಶಃ 12:30 1 ಗಂಟೆ ಒಳಗಡೆ ಮುಗೀತದೆ. ಯಾಕಂದರೆ ಅವ್ರು ಮತ್ತೆ ಮಡಿಕೇರಿಗೆ ಹೋಗಬೇಕು, ಮತ್ತು ವಾಪಸ್ ಬೆಂಗಳೂರಿಗೆ ಕೂಡ ಅವರು ಹೆಲಿಕಾಪ್ಟರ್ ಮೂಲಕನೇ ಹೋಗ್ತಾರೆ. ಅದರಿಂದ ಸಮಯ ಹೆಚ್ಚಿರೋದಿಲ್ಲ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಅಲ್ಲಿರ್ತದೆ ಮತ್ತು ಸಂಪೂರ್ಣವಾಗಿ ಮೈದಾನದಲ್ಲಿ ಶಾಮಿಯಾನವನ್ನು ಅಳವಡಿಸಿರ್ತೀವಿ. ಅದರಿಂದ ಬಿಸಿಲಿನ ಸಮಸ್ಯೆ ಮತ್ತು ಕುಡಿಯೋ ನೀರಿಗೆ ವ್ಯವಸ್ಥೆ ಕೂಡ ಎಲ್ಲ ನಾವು ಮಾಡಿರ್ತೇವೆ. ಶೌಚಾಲಯಗಳ ವ್ಯವಸ್ಥೆ ಎಲ್ಲವೂ ಕೂಡ ಭಾಳ ಶಿಸ್ತುಬದ್ಧವಾಗಿ ವ್ಯವಸ್ಥೆಗಳನ್ನು ಈಗಾಗಲೇ ನಾವು ಶುರು ಮಾಡಿದ್ದೇವೆ, ಮಾಡಿರ್ತೀವಿ. ಬಹುಶಃ ಕೊಡಗಿನಲ್ಲಿ ನಮ್ಮ ಪಕ್ಷದ ವತಿಯಿಂದ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ನೋಡಿರಲ್ಲ, ಆ ಥರ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳುವಂಥ ಉದ್ದೇಶ. ಅದರಿಂದ ತಾವೆಲ್ಲರೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಸರ್ಕಾರದ ಹಲವಾರು ಕಾರ್ಯಕ್ರಮಗಳನ್ನ ನಾವೇನು ಯಶಸ್ಸುಪಡಿಸಿದ್ದೇವೆ, ಇದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು. ನಾನು ಹೋದಲ್ಲೆಲ್ಲ ಒಂದು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀನಿ. ಕಾರಣ ಏನು ಅಂತ ಹೇಳಿದರೆ, ನಮ್ಮ ಕಾರ್ಯಕರ್ತರು ಸರ್ಕಾರ ಬಂದ ನಂತರ ಆಗಿದಂಥ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸುವಂಥದ್ದಕ್ಕೆ ತಾವು ಕೂಡ ಅರಿವಿಕೆಯನ್ನು ಮೂಡಿಸ್ಕೊಂಡ್ರೆ ಮಾತ್ರ ಸಾಧ್ಯ. ಇಲ್ಲಾಂದರೆ ಯಾವ ಕೆಲಸ ಆಗಿಲ್ಲ ಆ ಕೆಲಸವನ್ನೇ ನಾವು ತೋರಿಸ್ತಾ ಇದ್ದರೆ ಅದು ಪ್ರಯೋಜನ ಆಗೋದಿಲ್ಲ. ಇವತ್ತು ನಮ್ಮ ಗ್ಯಾರಂಟಿಗಳ ಬಗ್ಗೆ ನಮಗೆ ಅತಿ ಹೆಚ್ಚು ವಿಶ್ವಾಸ ಇದೆ. ಯಾಕಂದರೆ ಯಾವ ಸರ್ಕಾರವು ಸ್ಥಾಪನೆಯಾಗಿ 6 ತಿಂಗಳಲ್ಲಿ ಅವರು ಕೊಟ್ಟಂಥ ಚುನಾವಣೆ ಪೂರ್ವ ಕೊಟ್ಟಂಥ ಆಶ್ವಾಸನೆಗಳನ್ನು ಪೂರೈಸೋದನ್ನು ನಾನು ಕಂಡಿದ್ದೆ. ನಾನು ಸಾರ್ವಜನಿಕ ಜೀವನ ವಕೀಲನಾಗಿ 26-27 ವರ್ಷ ಆಯಿತು. ಹಲವಾರು ಸರ್ಕಾರ, ಎಸ್.ಎಂ. ಕೃಷ್ಣ ಸರ್ಕಾರ ಇದ್ದಾಗಿಂದ ನಾನು ಹತ್ತಿರದಿಂದ ಸರ್ಕಾರಗಳನ್ನು ನೋಡಿದ್ದೆ, ಯಾರೂ ಕೂಡ ಮಾಡಿಲ್ಲ. ಯಾಕಂದರೆ ಅವಧಿ 5 ವರ್ಷ ಇರ್ತದೆ. 5 ವರ್ಷದಲ್ಲಿ 5 ಗ್ಯಾರಂಟಿಗಳನ್ನ ವಾರ್ಷಿಕವಾಗಿ ಒಂದೊಂದು ಮಾಡ್ಕೊಂಡು ಹೋಗಿರೋರು ಯಾವ ಬೇರೆ ಸರ್ಕಾರ ಆಗಿದ್ದರೆ. ಮಾಡದೇ ಇರೋದೇ ಹೆಚ್ಚು. ಕಳೆದ ಸರ್ಕಾರ ಕೊಟ್ಟಂಥ 600 ಭರವಸೆಗಳಲ್ಲಿ 100ಕ್ಕಿಂತ ಹೆಚ್ಚು ಈಡೇರಿಸಿ, 100 ಮಾತ್ರ ಈಡೇರಿಸಿದ್ರು, ಬಾಕಿ ಈಡೇರಿಸಿಲ್ಲ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ 56,000 ಮಹಿಳೆಯರಿಗೆ 2,000 ರೂಪಾಯಿ ಸಿಗ್ತದೆ ಗೃಹಲಕ್ಷ್ಮಿಯಲ್ಲಿ. 56,000 ಮಹಿಳೆಯರಿಗೆ. ಇದು ಸಣ್ಣ ವಿಚಾರನ? ಇದು ಅಭಿವೃದ್ಧಿ ಅಲ್ವ? ಇವತ್ತು ಗೃಹ ಜ್ಯೋತಿಯಲ್ಲಿ 54,000 ಕುಟುಂಬಗಳಿಗೆ ಗೃಹ ಜ್ಯೋತಿಯಲ್ಲಿ ಉಚಿತವಾಗಿ ವಿದ್ಯುತ್ ಶಕ್ತಿ ಸಿಗ್ತದೆ. 54,000 ಕುಟುಂಬಗಳೆಂದರೆ ಬಹುಶಃ ವಿರಾಜಪೇಟೆ ಕ್ಷೇತ್ರದ ಸಂಪೂರ್ಣ ಜನಸಂಖ್ಯೆ ಅದು 80 ಭಾಗ. ಮತ್ತು ಅನ್ನಭಾಗ್ಯದಲ್ಲಿ 51,000 ಜನರಿಗೆ ಸಿಗ್ತದೆ. ಉಚಿತವಾದ ಶಕ್ತಿ ಯೋಜನೆಯಲ್ಲಿ ಈಗ ತಾನೇ ಜಿಲ್ಲಾಧಿಕಾರಿಗಳು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಮಹಿಳೆಯರು ಉಚಿತವಾಗಿ ವಿರಾಜಪೇಟೆ ಕ್ಷೇತ್ರದಲ್ಲಿ 34 ಲಕ್ಷ ಮಹಿಳೆಯರು ಸಂಚಾರ ಮಾಡಿದ್ದಾರೆ. ಅಂದರೆ ಒಂದು ಮಹಿಳೆ ಹಲವಾರು ಬಾರಿ ಹೋಗಿರ್ತಾರೆ, ಆದರೆ 34,000 ಉಚಿತವಾದಂಥ ಪ್ರಯಾಣವನ್ನು ಮಾಡಿದ್ದಾರೆ. 34 ಲಕ್ಷ. ಒಂದು ಮನೆಗೆ 5,000ದಷ್ಟು ಹಣವನ್ನು ಮುಟ್ಟಿಸುವಂಥ ಕಾರ್ಯಕ್ರಮ. ಇದು ಸಣ್ಣ ವಿಚಾರನ? ಇದು ಅಭಿವೃದ್ಧಿ ಅಲ್ಲ, ಮನೆದ ಅಭಿವೃದ್ಧಿ ಅಲ್ವಾ? ಇದನ್ನು ನಾವು ಹೇಳ್ಬೇಕಾ ಬೇಡವಾ ಜನರಿಗೆ? 56,000 ಮಹಿಳೆಯರು ಯಾರು?
ಇದನ್ನು ಈಗ ನಾನು ಅದರ ಮಾಹಿತಿಯನ್ನು ಸಂಪೂರ್ಣವಾಗಿ ತಂದಿದ್ದೀನಿ, ಬ್ಲಾಕ್ ಅಧ್ಯಕ್ಷರಿಗೆ ಹಂಚ್ತೀನಿ. ವಲಯಗಳಿಗೆ ಅದನ್ನು ಪ್ರತ್ಯೇಕವಾಗಿ ಆ ವಲಯಕ್ಕೆ ಸಂಬಂಧಪಟ್ಟಂಗೆ ನೀವು ಕಳಿಸ್ಕೊಡ್ಬೇಕು. ಇವಾಗ ಸಮಸ್ಯೆ ಏನಂತ ಹೇಳಿದ್ರೆ, ಫಲಾನುಭವಿಗಳು ಯಾರು ಅಂತ ಯಾರ ಹತ್ರನೂ ಪಟ್ಟಿ ಇಲ್ಲ. ಯಾರಿಗೆ ಸಿಕ್ಕಿಲ್ಲ ಆ ಪಟ್ಟಿ ಇಟ್ಕೊಂಡಿಲ್ಲ. ಸಿಕ್ಕಿಲ್ಲದೆ ಇರೋರು ಎಷ್ಟು ಜನ? 30 ಜನ, 20 ಜನ, ಎಲ್ಲೋ ಒಂದು ತಾಂತ್ರಿಕವಾದಂಥ ದೋಷ, ಅದನ್ನೂ ಸರಿಪಡಿಸೋಣ. ಸಿಕ್ಕಿರೋರು ಸಾವಿರಾರು ಲೆಕ್ಕದಲ್ಲಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಯಾರಿಗೆ ಸಿಕ್ಕಿದೆ ಲಾಭ, ಯಾರು ಇದರ ಲಾಭವನ್ನು ಪಡೆದಿದ್ದಾರೆ ಅವರ ಪಟ್ಟಿ ಇರಬೇಕಾ ಬೇಡ ನಮ್ಮ ಹತ್ರ? ಯಾಕಂದರೆ ನಾವು ಹೋದಾಗ ಮದುವೆನಲ್ಲಿ ಕಾರ್ಯಕ್ರಮಗಳಿಗೆ ಹೋದಾಗ ನಮ್ಮ ಗ್ಯಾರಂಟಿಗಳನ್ನು ಟೀಕೆ ಮಾಡ್ತಾರೆ. ಟೀಕೆ ಮಾಡೋರು ಯಾರು? ಫಲಾನುಭವಿಗಳು. ಪಕ್ಷದಲ್ಲಿ ಗುರುಸ್ಕೊಂಡಿರ್ತಾರೆ, ಬೇರೆ ಪಕ್ಷದಲ್ಲಿ ಅದಕ್ಕೆ ಟೀಕೆ ಮಾಡ್ತಾರೆ. ನಾನು ಹೋದಾಗ ಸಾಧಾರಣವಾಗಿ ಈ ಪಟ್ಟಿಯನ್ನು ಒಂದು ಸತಿ ಓದ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾಯಿದ್ದೆ. ಮೊನ್ನೆ ಪಾರಾಣೆಗೆ ಹೋಗಿದ್ದೆ. ಪಾರಾಣೆಯಲ್ಲಿ ಸ್ಪೋರ್ಟ್ಸ್ ನಡೆದಿದ್ದ ನಂತರ ಟೀ ಕುಡಿಯೋಣ ಅಂತ ಕರ್ಕೊಂಡು ಹೋದ್ರು ಎಲ್ಲರೂ. ಕರ್ಕೊಂಡು ಹೋದ್ರೆ ಒಬ್ಬರು ಮಹಿಳೆ ಸಿಕ್ಕಿದ್ರು, ಭಾರತೀಯ ಜನತಾ ಪಕ್ಷದ ಭಾಳ ದೊಡ್ಡ ಹುದ್ದೆಯಲ್ಲೇ ಇದ್ದಾರೆ ಅವರು, ಹೆಸರು ಹೇಳ್ಬಾರ್ದಲ್ಲ, ಇದ್ದಾರೆ. ಎಂಥದ್ದು ಪೊನ್ನಣ್ಣ ಇದೆಲ್ಲ ಬಿಟ್ಟಿ ನಿಂಗಡ ಕಾರ್ಯಕ್ರಮ ಅಂತೇಳಿ ನಾನು ಓದಿದ್ದೆ. ಈಕೆ ತೊಗೊಂಡ್ಬಿಟ್ಟಿದ್ದಾಳೆ 2000 ರೂಪಾಯಿ. ನಾನು ನೋಡ್ಕೊಂಬಿಟ್ಟಿದ್ದೆ ಪಟ್ಟಿನ. ನಾನು ಕೇಳಿದೆ, ಸುಮ್ಮನೆ ತಾಳ್ಮೆಯಿಂದ ಕೇಳಿದೆ, ಎಂಥದ್ದು ಇದೆಲ್ಲ ಬಿಟ್ಟು? ನಾನು ಹೇಳಿದೆ, ಅಕ್ಕ ನೀ ಏನು ಅಂಗಡ್ತೀನಿ ಅಂದಿದ್ದೆ, ದಂಡ ಇಲ್ಲ ವಾಪಸ್ ತಂದರು. ಅದು ತಪ್ಪಲ್ಲ ಸರ್ಕಾರ. ಅಲ್ಲಿಗೆ ಅವ್ರು ಬಾಯಿ ಮುಚ್ಚಿದರು. ಉಚಿತವಾಗಿ ಬಸ್ಸಲ್ಲೂ ಪ್ರಯಾಣ ಮಾಡಿರ್ತಾರೆ ಇವರೇ, ಉಚಿತವಾಗಿ ಅಕ್ಕಿಯೂ ತಗೊಂಡ್ಬಿಟ್ಟಿರ್ತಾರೆ ಇವ್ರು, ಮನೆಯಲ್ಲಿ ಅನ್ನ ಬೇಯಿಸ್ತಾ ಇರ್ತಾರೆ, ಆದರೆ ಟೀಕೆ ಮಾಡ್ತಾರೆ. ಉಚಿತವಾಗಿ ವಿದ್ಯುತ್ ಶಕ್ತಿ. ಈಗ ದಯವಿಟ್ಟು ತಾವು ಯೋಚನೆ ಮಾಡಬೇಕು. ಜೇಬಿಗೆ 2000 ರೂಪಾಯಿ, ಕರೆಂಟ್ಗೆ ಬಿಲ್ಲಿಲ್ಲ, ಅಕ್ಕಿಗೆ ಬಿಲ್ಲಿಲ್ಲ, ಸಂಚಾರ ಮಾಡಲಿಕ್ಕೆ ಬಿಲ್ಲಿಲ್ಲ, ದೇವಸ್ಥಾನಗಳಿಗೆ ಹೋಗ್ಲಿಕ್ಕಾಗಲಿ, ಯಾರೋ ಮಕ್ಕಳ ಮನೆಗೆ ಹೋಗ್ಲಿಕ್ಕಾಗಲಿ, ಮೊಮ್ಮಕ್ಕಳ ಮನೆಗೆ ಯಾವುದೋ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಉಚಿತವಾಗಿ ಬಸ್ ಹತ್ತಿ ಹೋಗ್ಬೋದು. ಜಾಬಿಗೆ ದುಡ್ಡು ಬೇರೆ ಇದೆ, ಮನೆಯಲ್ಲಿ ಅನ್ನದ ಸಮಸ್ಯೆ ಇಲ್ಲ. ಯಾರು ಕೊಡ್ತಾರೆ ಈ ಕಾರ್ಯಕ್ರಮ? ಯಾರಿಗೋಸ್ಕರ ಮಾಡ್ತಾ ಇರೋದು? ಆಯಿತು, ಯಾರೂ ಲಾಭ ಪಡ್ಕೊಂಡಿಲ್ಲ ಅಂದರೆ ಪರವಾಗಿಲ್ಲ. ಇಲ್ಲಿರುವಂಥ ಫಲಾನುಭವಿಗಳನ್ನ ನಮ್ಮ ಬ್ಲಾಕ್ ಅಧ್ಯಕ್ಷರ ಗಮನಕ್ಕೆ ತರ್ತಾ ಇದ್ದೀನಿ. 77%, 77% ಪೊನ್ನಂಪೇಟೆ ಬ್ಲಾಕ್ನಲ್ಲಿರುವಂಥ ಮಹಿಳೆಯರಿಗೆ 2000 ರೂಪಾಯಿ ಸಿಗ್ತದೆ. ಇವ್ರು ಬರಬೇಕಲ್ಲ, ನಮ್ಮ ಬೆಂಬಲಕ್ಕೆ ನಿಲ್ಲಬೇಕಲ್ಲ. ತಮ್ಮ ಮೇಲೆ ಹೊರೆ ಎತ್ಕೊಂಡು ವಿರೋಧ ಪಕ್ಷದ ಟೀಕೆ, ಸತತವಾದಂಥ ಟೀಕೆಯನ್ನು ಎದುರಿಸಿ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದಿರುವಂಥ ಸರ್ಕಾರ ಇವತ್ತು ನಿಮ್ಮ ಮುಂದೆ ಇದೆ. ಆ ಸರ್ಕಾರದ ಮುಖ್ಯಸ್ಥರಾದಂಥ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು ಅಂಥೇಳಿ ನೀವೆಲ್ಲ ಒತ್ತಾಯ ಮಾಡಬೇಕು. ಅದರ ನಂತರ ದುಡ್ಡು ಖಾಲಿ ಆಗ್ಬಿಟ್ಟಿದೆ, ಅಭಿವೃದ್ಧಿ ಆಗ್ತಾಯಿಲ್ಲ ಅಂತೇಳಿ ಟೀಕೆ ಮಾಡ್ತೀವಿ. ಅವಾಗ ನಾವೇನು ಮಾಡ್ತೀವಿ ಅಂದರೆ, ಎಲ್ಲಿ ರೋಡ್ ಆಗಲಿಲ್ಲ, ಬ್ರಿಡ್ಜ್ ಆಗಲಿಲ್ಲ, ಅದ್ರ ಕಡೆ ನಮ್ಮ ಗಮನ ಹೋಗುತ್ತೆ. ಈಗ ಆಗಿರೋದು ಅವರಿದ್ದಾಗ ಆಯಿತಾ?
ಇವತ್ತು ಮುಖ್ಯಮಂತ್ರಿಗಳು ಬರುವಂಥ ಸಂದರ್ಭದಲ್ಲಿ 58 ಕೋಟಿ ರೂಪಾಯಿಗೆ ಕುಡಿಯೋ ನೀರಿನ ಘಟಕವನ್ನು ಬೇತ್ರಿ ನದಿಯಿಂದ ವಿರಾಜಪೇಟೆ ನಗರ ಪ್ರದೇಶದಲ್ಲಿರುವಂಥ ನಿವಾಸಿಗಳಿಗೆ ಸೇರುವಂಥ ಘಟಕದ ಉದ್ಘಾಟನೆ ನಡೆಸ್ತಾ ಇದೆ. 58 ಕೋಟಿ. ಒಂದು ಬುಡಕಟ್ಟು ಜನಾಂಗಕ್ಕೆ 29 ಎಕರೆನಲ್ಲಿ ಬುಡಕಟ್ಟು ಜನರಿಗೆ ನಿವಾಸವನ್ನು ಮಾಡಲಿಕ್ಕೋಸ್ಕರ ಇರುವಂಥ ಜಾಗದ ಮೌಲ್ಯವನ್ನು ಬಿಟ್ಟು ಬರೀ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ 11 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಗೋಣಿಕೊಪ್ಪಲ್ನಲ್ಲಿ ಇದ್ದಂಥ ಬಸ್ ಸ್ಟ್ಯಾಂಡ್ ಏನಿದೆ ಅದು ನಿರ್ಮಾಣನೇ ಆಗಲಿಲ್ಲ. 7 ವರ್ಷ 8 ವರ್ಷ ನಿರ್ಮಾಣ ಆಗಲಿಲ್ಲ. ಅವ್ರನ್ನೇನು ಯಾರು ಕೇಳ್ತಾನೆ ಇರಲಿಲ್ಲ ಅನ್ನೋ ಅನಿಸ್ತಾ ಇದೆ ನನಗೆ. ಯಾಕೆ ಇವತ್ತು ಅದಕ್ಕೆ 2 ಕೋಟಿ ವಿಶೇಷವಾದ ಅನುದಾನವನ್ನು ಕೊಟ್ಟು ಅದರ ಉದ್ಘಾಟನೆ ಕಾರ್ಯಕ್ರಮವನ್ನು ಕೂಡ ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ನಾವು ನೆರವೇರಿಸ್ತಾ ಇದ್ದೀವಿ. ಗೋಣಿಕೊಪ್ಪದ ಬಸ್ ಸ್ಟ್ಯಾಂಡಿನ ಕಾರ್ಯಕ್ರಮ. ನಮ್ಮ ಕಾವೇರಿ ಕಾಲೇಜಿಂದ ಮಡಿಕೇರಿ ನಗರದವರೆಗೂ ಎರಡೂ ಕಡೆ ಪಾದಚಾರಿಗಳಿಗೆ ನಡೀಲಿಕ್ಕೆ ಮತ್ತು ಉನ್ನತ ಮಟ್ಟದ ರಸ್ತೆ ಮತ್ತು ದಾರಿದೀಪವನ್ನು ಅನುಷ್ಠಾನಕ್ಕೆ ತರುವಂಥ 6 ಕೋಟಿ ರೂಪಾಯಿ ವೆಚ್ಚದ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ. ನಗರದಲ್ಲಿ ವಿರಾಜಪೇಟೆಯಲ್ಲಿ ಇವತ್ತವರೆಗೂ ಉದ್ಯಾನವನ ಇಲ್ಲದಿರುವಂಥ ಪ್ರದೇಶ, ದಟ್ಟವಾದಂಥ ಜನಸಂಖ್ಯೆ ಇರುವಂಥ ಪ್ರದೇಶ, ಉದ್ಯಾನವನ ಇಲ್ಲ, ಪಾರ್ಕ್ ಇಲ್ಲ. ನೂತನ ಒಂದು ಪಾರ್ಕನ್ನು, ಜಾಗವನ್ನು ಗುರುತಿಸಿ ಪಾರ್ಕಿಗೋಸ್ಕರ 2 ಕೋಟಿ ರೂಪಾಯಿ ಅನುದಾನದ ಕಾಮಗಾರಿಯನ್ನು ಉದ್ಘಾಟನೆ ಮಾಡ್ತಾರೆ. ಗೌರಿಕೆರೆಯ ಅಭಿವೃದ್ಧಿಗೋಸ್ಕರ 2 ಕೋಟಿ, 1.75 ಕೋಟಿಯ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ. ಈ ರೀತಿಯಾದಂಥ ಅನೇಕ ಕಾರ್ಯಕ್ರಮಗಳನ್ನು ಅವತ್ತು ಚಾಲನೆ ಕೊಡುವಂಥದ್ದು. ಕುಟ್ಟಾನಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರಿಗೆ ಸೇರಬೇಕಾಗಿರುವಂಥ ಹಾಸ್ಟೆಲ್ 3 ಕೋಟಿದು ಚಾಲನೆ ಕೊಡ್ತಾರೆ. ಇದು ನನ್ನ ಇದರಲ್ಲಿ ಮೆಮೊರಿನಲ್ಲಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಇದೇ ಈಗ ನೀವು ಲೆಕ್ಕ ಹಾಕಿದ್ರೆ 100 ಕೋಟಿ ಆಯಿತು. ಇದಲ್ಲದೆ ಸ್ಟೇಟ್ ಹೈವೇಗೆ, ರಾಜ್ಯ ಹೆದ್ದಾರಿಗಳಿಗೆ 25 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಅದಲ್ಲದೆ ಮಲ್ಟಿ ಡಿಸ್ಟ್ರಿಕ್ಟ್ ರೋಡ್ಸ್ಗೆ, PWD ರಸ್ತೆಗಳಿಗೆ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾರೆ. ಸಣ್ಣ ನೀರಾವರಿ ಇಲಾಖೆಯಿಂದ ಈಗಾಗಲೇ 5.5 ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದರೆಲ್ಲದರ ಮೇಲೆ 2 ಕೋಟಿ ನನಗೆ ಶಾಸಕರ ಅನುದಾನ ಅಲ್ಲದೆ ಮುಖ್ಯಮಂತ್ರಿಗಳು ಶಾಸಕರ ವಿವೇಚನೆಗೆ ಬಿಟ್ಟಂತೆ 25 ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತಾರೆ. ಈಗ ಅದನ್ನು ಬಿಡುಗಡೆ ಆಗಿದೆ. ಅದರಲ್ಲಿ 17 ಕೋಟಿಯನ್ನು ಪಂಚಾಯತ್ ರಾಜ್ ಇಲಾಖೆಗೆ ವಹಿಸಿದ್ದೇನೆ. 2 ಕೋಟಿ ರೂಪಾಯಿಯನ್ನು ನಮ್ಮ ಸಾಮೂಹಿಕವಾದಂಥ ಸಮುದಾಯ ಭವನಗಳಿಗೆ ನಿಯೋಜನೆಯನ್ನು ಮಾಡಿದ್ದೇನೆ. 2 ಕೋಟಿ ರೂಪಾಯಿ ದೇವಾಲಯಗಳಿಗೆ ಮತ್ತು ಧಾರ್ಮಿಕ ಸ್ಥಳಗಳಿಗೆ ನಿಯೋಜನೆಯನ್ನು ಮಾಡಿದ್ದೇವೆ. ಮತ್ತು 1 ಕೋಟಿ ರೂಪಾಯಿಯನ್ನು ನಗರಾಭಿವೃದ್ಧಿ ಪ್ರದೇಶಕ್ಕೆ ನಿಯೋಜನೆಯನ್ನು ಮಾಡಿ 25 ಕೋಟಿಯನ್ನು ಹಂಚಿಕೆಯನ್ನು ಈ ರೀತಿ ಮಾಡಿದ್ದೀವಿ. ಕಾಮಗಾರಿಯನ್ನು ನೀವು ಯಾವುದೆಲ್ಲ ಕೊಟ್ಟಿದ್ದೀರಾ, ಅರ್ಜಿಗಳನ್ನು ಕೊಟ್ಟಿದ್ದೀರಾ, ವಲಯಾಧ್ಯಕ್ಷರು ಕೊಟ್ಟಿದ್ದೀರಾ, ನಮ್ಮ ಬ್ಲಾಕ್ ಅಧ್ಯಕ್ಷರು ಕೊಟ್ಟಿದ್ದಾರೆ, ಇದರಂತೆ ನಾವು ಪೂರ್ಣಗೊಳಿಸ್ತೀವಿ.
ಇದಿಷ್ಟನ್ನು ಕೂಡ ಅನುಷ್ಠಾನಕ್ಕೆ ತರ್ತೀವಿ. ಇದು ಮೊದಲನೇ ವರ್ಷದ ಕಾಮಗಾರಿ. ಇನ್ನು 4.5 ವರ್ಷ ಇದೆ, ಎಲ್ಲೂ ಹೋಗ್ತಾ ಇಲ್ಲಲ್ಲ, ಇಲ್ಲೇ ಇದು. ನೀವು 5 ವರ್ಷ ಕೊಟ್ಟಿದ್ದೀರಾ ನಮಗೆ ಅವಧಿ, 5 ವರ್ಷದಲ್ಲೂ ಕೆಲಸ ಮಾಡ್ತೀನಿ. ಈ 5 ವರ್ಷದ ಒಳಗೆ ರಾಜ್ಯ ಸರ್ಕಾರದಿಂದ ಒಂದು ವಿಶೇಷವಾದಂಥ ಪ್ಯಾಕೇಜ್ ಅಂತಂದು ರಸ್ತೆ ಅಭಿವೃದ್ಧಿ ಕೆಲಸವನ್ನು ಕೂಡ ಮಾಡ್ತೀವಿ. ಇದಕ್ಕಿಂತ ಇನ್ನೇನು ಮಾಡಬೇಕು? ಸ್ಥಳೀಯವಾಗಿ ಬಂದಾಗ ನೀವು ರಸ್ತೆಯನ್ನು ಕೇಳಿದ್ದೀರಿ, ಆ ರಸ್ತೆಯನ್ನು ಬರುವ 1 ತಿಂಗಳ ಒಳಗಡೆ ಪೂರ್ಣಗೊಳಿಸುವಂಥ ಜವಾಬ್ದಾರಿ ನಮ್ಮದು, ಮಾಡಿಕೊಡ್ತೀವಿ ಆ ರಸ್ತೆಯನ್ನು. ಅದರಿಂದ ದಯವಿಟ್ಟು ಇದನ್ನೆಲ್ಲವನ್ನು ಜನರ ಗಮನಕ್ಕೆ ತರಿಸುವಂಥ ಕೆಲಸ ಎಲ್ಲ ಕಡೆ ನಾನೇ ಮೈಕ್ ಇಟ್ಕೊಂಡು ಭಾಷಣ ಮಾಡ್ತೀನಿ, ಇದು ನಿಮ್ಮ ಜವಾಬ್ದಾರಿ. ಯಾಕಂದ್ರೆ ನೀವು ನೇರವಾಗಿ ಬಂದು ಇವತ್ತು ನನ್ನ ಹತ್ರ ನಿಮ್ಗೆ ಏನು ಕೆಲಸ ಇದ್ದರೂ ಮಾಡಿಸ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಯಾರು ಬೇಕಾದ್ರೆ ಬರ್ಬೋದು, ನೇರವಾಗಿ ಮಾತಾಡ್ಬೋದು, ನೇರವಾಗಿ ಕೆಲಸವನ್ನು ನನ್ನ ಕೈನಲ್ಲಿ ಆಗೋಂಗಿದ್ರೆ ಅಲ್ಲೇ ಮಾಡಿಕೊಡ್ತಾ ಇದ್ದೀನಿ, ಅಲ್ಲೇ ದೂರವಾಣಿ ಮೂಲಕ ಮಾಡಿಕೊಡ್ತಾ ಇದ್ದೀನಿ, ಇಲ್ಲಾಂದರೆ ಅಧಿಕೃತವಾಗಿ ಮಾಡ್ತಾಯಿದ್ದೀನಿ. ಅದಲ್ಲದೆ ಜನಸ್ಪಂದನ ಕಾರ್ಯಕ್ರಮಗಳನ್ನ ಯಾವ ರೀತಿ ನಾವು ನಡೆಸಿದ್ದೀವಿ ಅಂತ ತಾವು ನೋಡಿದ್ದೀವಿ, ಆಸ್ಪತ್ರೆ ವ್ಯವಸ್ಥೆಗಳು ಯಾವ ರೀತಿ ನಡೆದಿದೆ, ಮತ್ತು ಇದೆಲ್ಲವೂ ಅಭಿವೃದ್ಧಿ ಕಾಮಗಾರಿ. ಈಗ ಯಾರು ಎಷ್ಟು ಕೆಲಸ ಮಾಡಿದ್ದಾರೆ, ಯಾರು ಬೊಗಳೆ ಬಿಟ್ಟಿದ್ದಾರೆ ಅಂತ ತಾವು ತಮಗೆ ಗೊತ್ತಿದೆ, ಜನರಿಗೆ ಗೊತ್ತಿದೆ, ಜನರಿಗೆ ಗೊತ್ತಿದೆ. ನಾವು ಬಂದ ನಂತರ 4 ಕೋಟಿ ರೂಪಾಯಿಯನ್ನು ಕೊಡುವ ಅಭಿವೃದ್ಧಿಗೆ ಅಂತೇಳಿ ಬಿಡುಗಡೆ ಮಾಡಿಸ್ತೀವಿ. ಪತ್ರಿಕೆನಲ್ಲಿ ಬೇರೆ ಯಾರೋ ನಾನು ಬಿಡುಗಡೆ ಅವ್ರು ಬಿಡುಗಡೆ, ರಾಜ್ಯ ಸರ್ಕಾರದ ಹಣ. ನಾನು ರಾಜ್ಯ ಸರ್ಕಾರದ ಸ್ಥಾಪನೆಗೆ ಕಾರಣಕರ್ತರಾದಂಥ ಒಬ್ಬ ಶಾಸಕ, ನಿಮ್ಮೆಲ್ಲರ ಆಶೀರ್ವಾದದಿಂದ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ. ನಮ್ಮಿಂದ ಬರುವಂಥದ್ದು ಹಣನ ಇನ್ನೊಬ್ರು ಹೆಂಗೆ ಕೊಡೋಕ್ಕಾಗುತ್ತೆ? ಅದನ್ನು ಬರೀತಾರೆ ಪತ್ರಿಕೆಯಲ್ಲಿ ಫ್ರಂಟ್ ಪೇಜಲ್ಲಿ, ಅವ್ರು ಕೊಟ್ಟಾಗ. ಆಮೇಲೆ ನಮ್ಮ ಗ್ಯಾರಂಟಿಯನ್ನು ಟೀಕೆ ಮಾಡ್ತಾ ಇದ್ರಲ್ಲ, ಇವತ್ತೇನು ಗ್ಯಾರಂಟಿ ಘೋಷಣೆ ಮಾಡ್ತಾ ಇದ್ದಾರೆ ಅವರು? ನರೇಂದ್ರ ಮೋದಿ ಅವರ ಗ್ಯಾರಂಟಿ ಅಂತ ಘೋಷಣೆ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಪದ ನಮ್ಮಿಂದ ತಗೊಂಡ್ಬಿಟ್ಟಿದ್ದಾರೆ. ನಾವು ಅನ್ನಭಾಗ್ಯವನ್ನು ಗ್ಯಾರಂಟಿ ಮೂಲಕ ಕೊಟ್ಟರೆ ಅವರು ಕೂಡ ಗ್ಯಾರಂಟಿ ಅಂತಾರೆ. ಅಂದರೆ ನಾವು ಮಾಡ್ತಾ ಇರುವಂಥ ಗ್ಯಾರಂಟಿ ಜನರಿಗೆ ಮುಟ್ಟಿದೆ, ಜನರಿಗೆ ಲಾಭ ಆಗಿದೆ, ಜನರ ಬೆಂಬಲ ನಮ್ಮ ಜೊತೆ ಇದೆ. ನಾನು ಮೊನ್ನೆ ನಡೆದಂಥ ಇದೇ ರೀತಿಯಾದಂಥ ರೋಡ್ ರಸ್ತೆ ಉದ್ಘಾಟನೆಗೆ ಹೋಗಿದ್ದೆ, ಇಲ್ಲಿ ನೆಲ್ಜಿ ಭಾಳ ಒಳ್ಳೆಯ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಒಬ್ಬರು ಮಹಿಳೆಯರು ಬಂದರು, ನನಗೆ 6,000 ರೂಪಾಯಿ ಒಂದೇ ಸತಿ ಬಂತು, 3 ತಿಂಗಳದ್ದು ಹಣ ಬಂತು ಗೃಹಲಕ್ಷ್ಮಿನಲ್ಲಿ. ನಾನು ಇನ್ನು ಮುಂದಕ್ಕೆ ಯಾವ ಕಾರಣಕ್ಕೂ ನಿಮಗೆ ಕೈ ಬಿಡೋದಿಲ್ಲ, ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದೆ. ಜನ ಬೆಂಬಲ ನಮ್ಮೊಂದಿಗಿದೆ, ಇದನ್ನು ನಾವು ಬಳಸಬೇಕು. ಯಾಕಂದರೆ ಪಕ್ಷವನ್ನು ಸಂಘಟಿತ ಮಾಡಬೇಕು, ಎಲ್ಲ ಕಾರ್ಯಕರ್ತರುಗಳಿಗೆ ಅವಕಾಶ ಸಿಗಬೇಕಾದ್ರೆ ಚುನಾವಣೆಗಳಲ್ಲಿ ಗೆಲ್ಲಬೇಕು. ನಾವು ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ನಮ್ಮ ಸದಸ್ಯರ ಆಯ್ಕೆ ಆಗಬೇಕು. ಒಳ್ಳೆ ಕಾರ್ಯಕ್ರಮಗಳು ಮಾಡಿದ್ದೀವಿ ಅಂತ ಜನರಿಗೆ ಮುಟ್ಸೋಂಥದ್ರಲ್ಲಿ ವಿಫಲವಾದರೆ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಪ್ರಯೋಜನ ಇಲ್ಲ. ಈಗ ನಾನು ಇದನ್ನ ಹೇಳಿದ್ದನ್ನೆಲ್ಲ ಪತ್ರಿಕೆಯವರು ಬರೀತಾರೋ ಬಿಡ್ತಾರೋ, ನಾವು ಮಾಡಬೇಕು, ಜನರಿಗೆ ಮುಟ್ಟಿಸ್ಬೇಕು.
ಅದರಿಂದ ಈ ಕೆಲಸವನ್ನು ತಾವು ಮಾಡಬೇಕು. ಮುಂಬರುವಂಥ ಚುನಾವಣೆ ಅಲ್ಲ, ಮುಂಬರುವಂಥ ಕಾರ್ಯಕ್ರಮ ಏನಿದೆ 25ನೇ ತಾರೀಕಿನ ಕಾರ್ಯಕ್ರಮ, ಅದೊಂದು ವಿಶೇಷವಾದಂಥ ಸ್ವಾಗತವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಾವು ಹಲವಾರು ಸಮಿತಿಗಳನ್ನು ರಚನೆ ಮಾಡಬೇಕು ಅಂತ ಚರ್ಚೆಯನ್ನು ಮಾಡಿದ್ವಿ. ನಿನ್ನೆ ನೀವು ಬರಲಿಲ್ಲ ಬ್ಲಾಕ್ ಅಧ್ಯಕ್ಷರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.